ಹಾಯ್, ಹಲೋ, ನಮಸ್ತೆ ಎವ್ರಿವನ್, welcome. 2026ರ ಜನವರಿ 2ನೇ ತಾರೀಕು ಮೊದಲ ತರಗತಿ. ಸೊ ಅಂದ್ರೆ ಈ ವರ್ಷದ ಮೊದಲ ತರಗತಿ. So welcome to Target KAS YouTube channel. ನಾನು ನಿಮ್ಮ ಪ್ರೀತಿಯ Manju sir, Target KAS YouTube channel ಇಂದ ಮಾತನಾಡ್ತಿರುವಂಥದ್ದು. ಎಲ್ಲರೂ ಕೂಡ ಲೈವ್ಗೆ ಬೇಗ ಬೇಗ ಜಾಯಿನ್ ಮಾಡ್ಬೇಕು ನೋಡ್ರಿ. ಈಗಾಗಲೇ ಲೈವ್ಗೆ ಜಾಯಿನ್ ಮಾಡಿರ್ತಕ್ಕಂಥವ್ರು ತರಗತಿಯ ಲಿಂಕ್ಗಳನ್ನ ಪಟಾಪಟ್ ಶೇರ್ ಮಾಡಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಸೊ ನಿಮ್ಮೆಲ್ಲರಿಗೂ ಕೂಡ ಈ ವರ್ಷ ಶುಭವಾಗಿರಲಿ ಮತ್ತು ನಿಮ್ಮ ಆಸೆ ಕನಸುಗಳು ಈಡೇರಲಿ. ಏನಪ್ಪಾ, ನೀವು ಇಷ್ಟಪಟ್ಟಿರ್ತಕ್ಕಂತಹ ಸರ್ಕಾರಿ ಹುದ್ದೆಗಳು ನಿಮ್ಮದಾಗಲಿ. ಓಕೆ, ಸೊ ಈ ಹಿನ್ನೆಲೆಯಲ್ಲಿ ನಿಮ್ಮ ಪ್ರಿಪ್ರೇಷನ್ಸ್ ಇನ್ನೂ ಕೂಡ ಬಹಳ ಸ್ಟ್ರಾಂಗ್ ಆಗಲಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ, ಸ್ನೇಹಿತರೆ, ವರ್ಷದ ಮೊದಲ ತರಗತಿಯನ್ನು ನಾವು ಇವತ್ತು ಆರಂಭ ಮಾಡೋರಿದ್ದೀವಿ. ಪ್ರಮುಖವಾಗಿ ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ವಿಜ್ಞಾನ ಮತ್ತು ಪರಿಸರ ವಿಜ್ಞಾನ ಎನ್ನುವಂಥ ಕಾನ್ಸೆಪ್ಟ್ಗಳ ಮೇಲೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಇವು ನಿಮಗೆ ಪ್ರಮುಖವಾಗಿ ಏನು KPSC ನಡೆಸ್ತಕ್ಕಂತಹ ಪರೀಕ್ಷೆಗಳಿರ್ಬೋದು, ಅದೇ ರೀತಿ KPSC ಅನ್ನು ಹೊರತುಪಡಿಸಿ ಏನು ಬೇರೆ ಇಲಾಖೆಗಳು ನಡೆಸ್ತಕ್ಕಂತಹ ಪರೀಕ್ಷೆಗಳಿರ್ಬೋದು, HSTR, GPSTR, PSTR. So ಇದೆಲ್ಲದಕ್ಕೂ ಕೂಡ ಉಪಯುಕ್ತ ಆಗ್ತದೆ. ಸೊ ಲೈವ್ ಅಲ್ಲಿ ಜಾಯಿನ್ ಮಾಡಿರ್ತಕ್ಕಂಥವ್ರು ಮರೀದೆ ತರಗತಿಯ ಲಿಂಕ್ಗಳನ್ನ ಸ್ನೇಹಿತರೆಲ್ಲರಿಗೂ ಕೂಡ ಶೇರ್ ಮಾಡಿ. ಮೊದಲ ಬಾರಿಗೆ ಜಾಯಿನ್ ಮಾಡಿಕೊಂಡು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕ್ಲಾಸಸ್ಗಳನ್ನು ಕೇಳ್ತಾ ಇದ್ರೆ, even live and recorded both ಎರಡೂ ಕಡೆ ಮೊದಲ ಬಾರಿಗೆ ಜಾಯಿನ್ ಮಾಡ್ಕೊಂಡಿರ್ತಕ್ಕಂಥವ್ರು ಮರಿದಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಎನ್ನುವಂತ ನೋಟಿಫಿಕೇಶನ್ ಅನ್ನು ಆನ್ ಮಾಡಿ ಇಟ್ಕೊಳ್ಳಿ. ಕ್ಲಿಯರ್? ಸೊ ಮತ್ತೆ ಕೆಲವರು ಸರ ನಮ್ಗೆ ನೋಟಿಫಿಕೇಶನ್ ಬರ್ತಾ ಇಲ್ರಿ ಸರ ಅಂತಿರ್ತಾರೆ. ಸೊ ಅಂತವ್ರು ಏನ್ ಮಾಡ್ಬೇಕಂದ್ರೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ. ಸೊ ಅದನ್ನ ಇವಾಗ ಲೈವ್ ಅಲ್ಲಿ ಜಾಯಿನ್ ಆಗಿರ್ತಕ್ಕಂಥವ್ರು ಚಾಟ್ ಬಾಕ್ಸ್ ಅಲ್ಲಿ ಪಿನ್ ಆಗಿರ್ತದೆ, ಅದನ್ನ ಕ್ಲಿಕ್ ಮಾಡಿ ಲೈವ್ಗೆ ಜಾಯಿನ್ ಮಾಡ್ತೀರಿ. ಅದೇ ರೀತಿ ರೆಕಾರ್ಡೆಡ್ ಕ್ಲಾಸಸ್ ಅನ್ನ ಕೇಳ್ತಾ ಇರ್ತಕ್ಕಂಥವ್ರು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಸಿಗ್ತದೆ ಸ್ನೇಹಿತರೆ. ಸೊ ಎರಡೂ ಕಡೆ ನೀವು ಲಿಂಕ್ ಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯಿನ್ ಮಾಡ್ಕೋಬಹುದು. ಸ್ಟಾರ್ಟ್ ಮಾಡೋಣ ಕ್ಲಾಸನ್ನ. ಹಾಗಾದ್ರೆ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು ಲೈಕ್ ಬಟನ್ ಅನ್ನು ಒತ್ತಿ, ಸೊ ಮತ್ತೆ ತರಗತಿಯ ಲಿಂಕ್ಗಳನ್ನ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮೊದಲ ಒಂದು ಅತ್ಯದ್ಭುತವಾದ ಪ್ರಶ್ನೆ ಇದೆ ನೋಡಿ, ಮಾನವನ ಜಠರದ ಗೋಡೆಯಲ್ಲಿ. ಸೊ ನೋಡಿ, ಇದು ಬಹಳ ವೆರಿ ಇಂಪಾರ್ಟೆಂಟ್ ಆದಂತ ಒಂದು ಪ್ರಶ್ನೆ. ಮಾನವನ ಜಠರದ ಗೋಡೆಯಲ್ಲಿ ಕಂಡು ಬರುವ ಜಠರ ಗ್ರಂಥಿಗಳು. ಸೊ ಆಯ್ತಾ? ಸೊ ಪ್ರಶ್ನೆ ಏನಿರ್ತಕ್ಕಂಥದ್ದು, ಮಾನವನ ಒಂದು ಗೋಡೆಯಲ್ಲಿ ಕಂಡು ಬರುವಂತ ಜಠರ, ಆಯ್ತಾ? ಸೊ ಇದನ್ನ ಜಠರ ಮಾಡ್ಕೊಳ್ಳಿ. ಜಠರ ಗ್ರಂಥಿಗಳು ಇವುಗಳನ್ನ ಸ್ರವಿಸ್ತವೆ ಅಂತ ಹೇಳಿ. ಸೊ ಅಂದ್ರೆ ಏನನ್ನ ಸ್ರವಿಸ್ತವೆ ಅವು? ಲೈಪಸ್, ಟ್ರಿಪ್ಸನ್, ಅಮೈಲಸ್, ಅಮೈಲಸ್ ಪಿತ್ತರಸ, ಮೆದೋಜೀರಕ ರಸ. ಸೊ ಅದೇ ರೀತಿ ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಲೋಳೆ, ಟ್ರಿಪ್ಸನ್, ಪೆಪ್ಲಿನ್ ಮತ್ತೆ ಪಿತ್ತರಸ ಅಂತ ಹೇಳಿ ಆಪ್ಷನ್ಗಳಿದಾವೆ. ಸೊ ಇಲ್ಲಿ ಯಾವುದು ಸರಿಯಾದ ಉತ್ತರ ಆಗುತ್ತೆ? ಸೊ ನೋಡಿ ಯಾವ್ದಾಗ್ಬೇಕಂತ.
ಕೊಟ್ಟಿರ್ತಕ್ಕಂತಹ ಆಪ್ಷನ್ ಒಳಗ ಮಾನವನ ಜಠರದ ಗೋಡೆಯಲ್ಲಿ ಕಂಡು ಬರುವಂತಹ ಜಠರ ಗ್ರಂಥಿಗಳು. ನೋಡಿ, ಜಠರದಲ್ಲಿ ಕೆಲವೊಂದಷ್ಟು ಗ್ರಂಥಿಗಳು ಕಂಡು ಬರ್ತವೆ ಸ್ನೇಹಿತರೆ. ಸೊ ಈಗ ಮಾನವನ ಒಂದು ಜೀರ್ಣಾಂಗ ವ್ಯವಸ್ಥೆ ಅಂತ ಹೇಳಿ ತೆಗೆದುಕೊಂಡಾಗ ಸೊ ಅದರಲ್ಲಿ ಜಠರಗಳು ಪ್ರಮುಖ ಪಾತ್ರವನ್ನ ವಹಿಸ್ತವೆ, ಹೌದಾ? ಸೊ ಆ ಜಠರದಲ್ಲಿ ಕೆಲವೊಂದಷ್ಟು ಗ್ರಂಥಿಗಳಿದ್ದಾವೆ. ಆ ಗ್ರಂಥಿಗಳು ಕೆಳಗಿನ ಯಾವ ಒಂದು ವಸ್ತುಗಳನ್ನ ಸ್ರವಿಸ್ತವೆ ಅಂತ ಹೇಳಿ. ಸೊ ಇಲ್ಲಿ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನೋಡಿ, ನಾವೇನು ಆ ಪ್ರಚನನ ಕ್ರಿಯೆಗಳು ಅಂತೇಳಿ ಕರಿತಾ ಹೋಗ್ತೀವಲ್ಲ, ಸೊ ಈ ಪ್ರಚನನ ಕ್ರಿಯೆ ಒಳಗೆ ಏನ್ ಮಾಡ್ತಾವ, ಈ ಜಠರದಲ್ಲಿ ಕಂಡು ಬರ್ತಕ್ಕಂತ ಗ್ರಂಥಿಗಳು ಕೆಲವೊಂದಷ್ಟು ವಸ್ತುಗಳನ್ನ ಸ್ರವಿಸ್ತವೆ. ಅಲ್ಲಿ ಪ್ರಮುಖವಾದಂತದ್ದು ನೋಡ್ರಿ, ಹೈಡ್ರೋಕ್ಲೋರಿಕ್ ಆಮ್ಲ ಎನ್ನುವಂಥದ್ದು. Option C is the right answer ಆಗ್ತದೆ. ಸೊ ಈ ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಮತ್ತೆ ಲೋಳೆ, ಇದು ವೆರಿ ಇಂಪಾರ್ಟೆಂಟ್ ಆಗಿ ನಮಗೆ ಗೊತ್ತಿರಬೇಕು. ಸರ್, ಈ ಒಂದು ಹೈಡ್ರೋಕ್ಲೋರಿಕ್ ಆಸಿಡ್ ಅಥವಾ ಆಮ್ಲ ಎನ್ನುವಂಥದ್ದು ಪ್ರಮುಖವಾಗಿ ಏನ್ ಮಾಡ್ತದ, ಪ್ರೋಟೀನ್ ಅನ್ನ ಹೀರ್ಕೊಳ್ಳಲಿಕ್ಕೆ ವೆರಿ ಇಂಪಾರ್ಟೆಂಟ್. ಪ್ರೋಟೀನ್ ಏನ್ ಉತ್ಪತ್ತಿ ಆಗ್ತದಲ್ಲ, ಸೊ ಈ ಪ್ರೋಟೀನ್ ಅನ್ನ ಜೀರ್ಣಿಸಿಕೊಳ್ಳಲಿಕ್ಕೆ ಏನ್ ಮಾಡ್ಲಿಕ್ಕೆ, ಜೀರ್ಣ ಮಾಡ್ಕೊಳ್ಳಿಕ್ಕೆ ನಮಗೆ ಯಾವ್ದು ಇಂಪಾರ್ಟೆಂಟ್ ಆಗ್ತದೆ ಅಂದ್ರೆ ಪೆಪ್ಸಿನ್ ಮತ್ತೆ ಲೋಳೆ, ಇವೆರಡವೂ ಕೂಡ ವೆರಿ ಇಂಪಾರ್ಟೆಂಟ್, ಆಯ್ತಾ? ಸೊ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಪ್ರೋಟೀನ್ ಇದೆಯಲ್ಲ, ಈ ಪ್ರೋಟೀನ್ ಅನ್ನ ಜೀರ್ಣಿಸ್ಕೊಳ್ಳಿಕ್ಕೆ ಪೆಪ್ಸಿನ್ ಎನ್ನುವಂತ ಲೋಳೆ ಎನ್ನುವಂಥದ್ದು ಇಂಪಾರ್ಟೆಂಟ್. ಈ ಪೆಪ್ಸಿನ್ ಮತ್ತೆ ಲೋಳೆಯನ್ನ ಯಾವುದು ಸ್ರವಿಸ್ತದೆ ಅಂದ್ರೆ ಈ ಹೈಡ್ರೋಕ್ಲೋರಿಕ್ ಆಮ್ಲ ಏನಿದೆ, ಈ ಹೈಡ್ರೋಕ್ಲೋರಿಕ್ ಆಮ್ಲ ಇವೆರಡನ್ನೂ ಕೂಡ ಸ್ರವಿಸ್ತಾ ಹೋಗ್ತದೆ. ಕ್ಲಿಯರ್? ಸೊ ಇದರಲ್ಲಿ ಈ ಟ್ರಿಪ್ಸಿನ್ ಅಂತ ಆಯ್ತು ನೋಡ್ರಿ ಇಲ್ಲಿ. ಸೊ ಈ ಟ್ರಿಪ್ಸಿನ್ ಅನ್ನುವಂಥದ್ದು ಇಲ್ಲ ಆಯ್ತು ನೋಡ್ರಿ ಇಲ್ಲಿ. ಸೊ ಈ ಟ್ರಿಪ್ಸಿನ್ ಏನ್ ಮಾಡ್ತದೆ ಅಂದ್ರೆ ಪ್ರೋಟೀನ್ ಅನ್ನ ಜೀರ್ಣಿಸುವಂತ ಕೆಲಸವನ್ನ ಮಾಡ್ತದೆ. ಕ್ಲಿಯರ್? ಏನ್ ಮಾಡ್ತದೆ? ಪ್ರೋಟೀನ್ ಅನ್ನ ಜೀರ್ಣಿಸುವಂತ ಕೆಲಸವನ್ನ ಮಾಡ್ತದೆ. ಅದೇ ರೀತಿ ಲೈಪೇಸ್ ಅಂತ ಹೇಳಿ ಬರ್ತದೆ, ಮತ್ತೊಂದು ಲೈಪೇಸ್ ಅಂತ ಹೇಳಿ. ಸೊ ಅದ್ರ ಮುಂದೆ ಹೇಳ್ತೀನಿ ನಾನು ನಿಮ್ಗೆ. ಇದು ಪ್ರಮುಖವಾಗಿ ಕೊಬ್ಬುಗಳನ್ನ ವಿಭಜಿಸ್ತದೆ, ಕೊಬ್ಬುಗಳನ್ನ ವಿಭಜಿಸ್ತದೆ. ಸೊ ಇದು ಬೇರೆ ಗ್ರಂಥಿಗಳಿದ್ದಾವ, ಇದನ್ನ ನಾನು ಮುಂದೆ ಮಾಹಿತಿಯನ್ನು ಕೊಡ್ತೀನಿ. ಆದ್ರೆ ಇಲ್ಲಿ ಈ ಜಠರದಲ್ಲಿ ಈಗ ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪತ್ತಿ ಆಗ್ತಕ್ಕಂಥದ್ದು ಇಲ್ಲಿ ಜಠರದಲ್ಲಿ. ಸೊ ಈ ಹೈಡ್ರೋಕ್ಲೋರಿಕ್ ಆಮ್ಲ ಏನ್ ಮಾಡ್ತದೆ? ಪೆಪ್ಸಿನ್ ಮತ್ತೆ ಲೋಳೆಯನ್ನ ಉತ್ಪತ್ತಿ ಮಾಡ್ತಾವ. ಸೊ ಇವೇನ್ ಮಾಡುವಂತದ್ದು, ಎಸ್, ಪ್ರೋಟೀನ್ ಅನ್ನ ಜೀರ್ಣಿಸಿಕೊಳ್ಳಲಿಕ್ಕೆ ಇವು ಸಹಕಾರಿ ಆಗ್ತವೆ ಎನ್ನುವಂಥದ್ದು ಗೊತ್ತಿರ್ಬೇಕು. ಕ್ಲಿಯರಾ? ಎಸ್, ಮಾಹಿತಿ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನ ಒತ್ತಬೇಕು. ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ತರಗತಿಯ ಲಿಂಕ್ ಗಳನ್ನ ಶೇರ್ ಮಾಡಿ. ಲೇಟ್ ಜಾಯಿನ್ ಮಾಡಿರ್ತಕ್ಕಂಥವ್ರಿಗೆ happy new year once again. Clear? Yes, and then take next question. ನಾವು ವೀರ್ಯಾಣುಗಳು ಇಲ್ಲಿ ಉತ್ಪತ್ತಿ ಆಗುತ್ತವೆ ಅಂತ ಹೇಳಿ ಪ್ರಶ್ನೆ ಆಗ್ತದೆ ನೋಡ್ರಿ. ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್ ಆದಂತ ಒಂದು ಪ್ರಶ್ನೆ. ಸೊ ಇವೆಲ್ಲವೂ ಕೂಡ ಹಿಂದೆ ನಡೆದಿರ್ತಕ್ಕಂಥ ಸಾಕಷ್ಟು ನೇಮಕಾತಿ ಪರೀಕ್ಷೆಗಳೊಳಗ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಮುಂದೆ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ.